ಡಿ ಬಾಸ್ darshan ರವರು ಸೆಲೆಬ್ರಿಟಿಗಳಿಗೆ ತುಂಬ ಗೌರವ ಕೊಡುತ್ತಾರೆ ಹಾಗೂ ಅವರು ಕೂಡ ಸೆಲೆಬ್ರಿಟಿಗಳು ಎಂದು ತುಂಬ ಗೌರವ ಕೊಡುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ಎದೆ ಮೇಲೆ ಸೆಲೆ ಮೈ ಸೆಲೆಬ್ರಿಟೀಸ್ ಎಂದು ಸ್ಟ್ಯಾಟಸನ್ನು ಹಾಕಿಸಿಕೊಂಡು ಸ್ಟೇಟ್ ಸ್ಟ್ಯಾಟೂಸನ್ನು ಹಾಕಿಸಿಕೊಂಡಿದ್ದರು. ಅದು ಈಗ ಇತ್ತೀಚಿನ ದಿನಗಳಲ್ಲಿ ಅವರು ಶಿವನ ಮಹಾದೇವನ ಟೆಂಪಲ್, ಕೇರಳದ ಕೊಟ್ಟಿಯೂರು ಟೆಂಪಲ್ ಹೋಗಿದ್ದಾಗ ಬಿಳಿ ಪಂಚೆ ಉಟ್ಟು ನಡೆಯುತ್ತಿದ್ದಾಗ ಎಲ್ಲರೂ ಹೇಳುತ್ತಿದ್ದಾರೆ ಸೆಲೆಬ್ರಿಟಿ ಸ್ಟ್ಯಾಟೂಸ್ ಇಲ್ಲವೆಂದು ಹೇಳುತ್ತಿದ್ದಾರೆ. ಅದೇನು ನೋಡೋಣ ಬನ್ನಿ. darshan ರವರು ರಾಯಲ್ ಆಗಿ ಬದುಕಿದ್ದವರು. darshan ರವರ ಅಭಿಮಾನಿಗಳಿಗೆ ಪಾರವೇ ಇಲ್ಲ. ಆದರೂ ಅವರು ರಾಯಲ್ ಆಗಿ ಬದುಕಿದ್ದ ವ್ಯಕ್ತಿ. ಅವರ ಅವರ ಮಾಡಿದ ಕೆಲಸ ಯಾವುದಕ್ಕೂ ಬ್ರೇಕೇ ಇರಲಿಲ್ಲ. ಆದರೆ ಅವರ ಕೆಲಸದಲ್ಲಿ ಕೊನೆಗೂ ಒಂದು ತಿರುವು ಕಂಡಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಹನ್ನೊಂದರಂದು ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆದಾಗ ಅಂತಲೇ ಹೇಳಬಹುದು. ಈಗ ಅವರು ಅವರ ತಪ್ಪನ್ನು ತಿದ್ದಿಕೊಂಡು ನಡೆಯುತ್ತಿದ್ದಾರೆ. ಈಗಲೂ ಅವರ ಎದೆ ಮೇಲೆ ಸೆಲೆಬ್ರಿಟೀಸ್ ಎನ್ನುವ ಸ್ಟೇಟಸ್ ಇದೆ. ಅವರು ಏನೇ ತಪ್ಪು ಮಾಡಿದರೂ ಸೆಲೆಬ್ರಿಟೀಸ್ಗಳು ಮಾತ್ರ ಅವರು ಕೈ ಬಿಡಲಿಲ್ಲ. ಆರತಿ ಎತ್ತುವುದು, ಸ್ಟ್ರೈಕ್ ಮಾಡುವುದು ಹಾಗೂ ಎದೆ ಮೇಲೆ ಸ್ಟೇಟಸ್ ಸ್ಟ್ಯಾಟು ಹಾಕಿಸಿಕೊಳ್ಳುವುದು ಮಾಡುತ್ತಲೇ ಇದ್ದರು. ಅವರು ಜೈಲಿಗೆ ಹೋದರೂ ಕೂಡ ಡಿಬಾಸ್ ಅವರನ್ನು ಅವರು ಸೆಲೆಬ್ರಿಟೀಸ್ಗಳು ಕೂಡ ಬಿಡಲಿಲ್ಲ. ಹಾಗೂ ಡಿಬಾಸ್ ರವರು ಕೂಡ ಸೆಲೆಬ್ರಿಟೀಸ್ ಅಂದು ನಮ್ಮನ್ನು ನಮ್ಮ ಫ್ಯಾನ್ಸ್ ಎಂದು ಎಲ್ಲೂ ನಮ್ಮನ್ನು ಬಿಡ ಕೈ ಬಿಡಲಿಲ್ಲ. ನಮ್ಮ ಫ್ಯಾನ್ಸಿಂದಲೇ ನಾವು ಎಂದು, ನಮ್ಮ ಸೆಲೆಬ್ರಿಟಿಗಳೇ ನನ್ನ ಪ್ರೀತಿ, ನನ್ನ ಮುದ್ದು ಎಂದು ಯಾವಾಗಲೂ ಹೇಳುತ್ತಲೇ ಇರುತ್ತಾರೆ. ಅವರ ಎದೆ ಮೇಲೆ ಈಗಲೂ ಮೈ ಸೆಲೆಬ್ರಿಟೀಸ್ ಎನ್ನುವ ಅಚ್ಚೆ ಈಗಲೂ ಇದೆ. ಇದನ್ನು ಕಂಡು ಎಲ್ಲರೂ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ ಎಂದೇ ಹೇಳಬಹುದಾಗಿದೆ. ಡಿಬಾಸ್ ರವರು ಇತ್ತೀಚಿನ ದಿನಗಳಲ್ಲಿ ಈ ಥರ ಹೇಳುವುದನ್ನು ಕಂಡು ಶಿವನ ಟೆಂಪಲ್ಗೆ ಹೋಗಿದ್ದಾರೆ.